ಗಟ್ಟಿಯ ಎಲ್ಲ ನಿನ್ನಯ ಮನಸ ಕಾಣ ಬ್ಯಾಡೋನೆ ಬಾರ ಕನಸ. ಏ ಗಟ್ಟಿ ಎದ್ದರ ಕಳ್ಳ ಬಳ್ಳಿ ಕರಸ.
ಏ
ಸೊಳ್ಳ ಕಾಣ ಬ್ಯಾಡೋ ನೀನು ಬರೇ ಕನಸ. ಯಾವತ್ತು ಕಾಣ ಬ್ಯಾಡೋ ನೀನು ಬರೇ ಕನಸ.
ಮ್ಯಾಲ ಕಾಣತದ ತೊಗಲಿನ ಚರ್ಮ, ಒಳಗ ನಾರತದೆ ಏನಿದ್ರ ಕರ್ಮ. ಮೂರ ದಿನದ ಸಂತ್ಯಾಗ ಏನೇನ್ ಮಾಡಿದ ಕರ್ಮ. ತಮ್ಮ ಇದೇ ನಮಗ ಕೊನೆ ಮನವು ಜನ್ಮ.
ಆಹಾ, ಹೌದ್.
ತಿಳ್ಕೊರು ಇದೇ ನಮಗ ಕೊನೆ ಮನವು ಜನ್ಮ.
ಗಟ್ಟಿಯ ಎಲ್ಲ ನಿನ್ನಯ ಮನಸ ಕಾಣ ಏ ಗಟ್ಟಿಯ ಎಲ್ಲ ನಿನ್ನಯ ಮನಸ ಕಾಣ ಬ್ಯಾಡೋ ನೀ ಬಾರ ಕನಸ.
ಹೇ ಹೌದು.
ಗಟ್ಟಿ ಎತ್ತರ ಕಳ್ಳ ಬೆಳ್ಳಿ ಕರಸ.
ಹೇ
ಸೊಳ್ಳ ಕಾಣ ಬ್ಯಾಡೋ ನೇನ ಬರೇ ಕನಸ. ಯಾವತ್ತು ಕಾಣ ಬ್ಯಾಡೋ ನೇನ ಬರೇ ಕನಸ.
ವಿಷ್ಣುನ ಮನೆಗೆ ಬಂದ ಒಂದ ದಿವಸ ಶಿವ ಹೇಳತಾನ ನಾರಾದನ ಕರಸ. ಸತಿ ದೇವಿ ಮೇಲಾದ ನನ್ನ ಮನಸ. ಹೇ ಏ ಸತಿ ದೇವಿ ಮೇಲ ಐತಿ ನನ್ನ ಮನಸ. ನಾವು ನೋಡಾಕ ಹೋಗೋನು ಎಲ್ಲಾರು ಒಂದ ದಿವಸ. ನಾವು ನೋಡಾಕ ಹೋಗೋನು ಎಲ್ಲಾರೊಂದ ದಿವಸ.
ಎಲ್ಲರೂ ಒಂದೇ ದಿವಸ. ಗಟ್ಟಿಯ ಎಲ್ಲ ನಿನ್ನಯ ಮನಸ ಕಾಣಬ್ಯಾಡ ನೀ ಬರ ಕನಸ. ಗಟ್ಟಿಯ ತರ ಕಳ್ಳ ಬಳ್ಳಿ ಕರಸ. ಸುಳ್ಳ ಕಾಣಬ್ಯಾಡ ನೀನು ಬರೇ ಯಾವತ್ತು ಕಾಣಬ್ಯಾಡ ನೀನು ಬರೇ ಕನಸ.
ನಾರದ ವಿಷ್ಣು ಕೂಡಿ ಒಂದ ದಿವಸ ಸತಿದೇವಿ ನೋಡಾಕ ಬಂದಾರ ಐತ್ಯಾರ ದಿವಸ.
ಹೌದ್ ಬಂದಾರ ಐತಾರ ದಿವಸ.
ನಾರದ ವಿಷ್ಣು ಕೂಡಿ ಒಂದ ದಿವಸ ಸತಿದೇವಿ ನೋಡಾಕ
ನೋಡಾಕ ಬಂದಾರ ಐತಾರ ದಿವಸ.
ಆಗ ಇದ್ದವ ನನಗ ಎಂಥ ವರುಷ. ಆ ಆಗ ಇತ್ತು ನನಗ ಬರೆ ಎಂತ ವರುಷ. ಇಲ್ಲಿ ಒಂದು ಮಾತು ನೀನು ಕೇಳ್ತಾನ.
ಆ ಏನ್ರಿ ಸರ್ ಅದ?
ಆಗ ಎಟ್ಟ ಎತ್ತು ಹೇಳ ನಿನ್ನ ಆಗ ವಯಸ್ಸ. ಆಗ ಎಷ್ಟ ಎತ್ತು ಕೇಳ ನಿನ್ನ ಆಗ ವಯಸ್ಸ.
ಸಾ ಗಟ್ಟಿಯ ಎಲ್ಲ ನಿನ್ನಯ ಮನಸ ಕಾಣಬ್ಯಾಡ ನೀ ಬಾರ ಕನಸ. ಗಟ್ಟಿ ತರ ಕಳ್ಳ ಬಳ್ಳಿ ಕರಸ. ಸೊಳ್ಳ ಕಾಣಬ್ಯಾಡ ನೀನು ಬರೇ ಕನಸ. ಯಾವತ್ತು ಕಾಣಬ್ಯಾಡೋ ನೀನು ಬರೇ ಕನಸ.
ಗರುಡಿನ ಮ್ಯಾಲ ಲಕ್ಷ್ಮಿಯ ಕರಸ.
ಹ
ಆಗ ಲಕ್ಷ್ಮಿ ವಲಸಿದಳ ಸತಿದೇವಿ ಮನಸ.
ಸಿದಾಳ ಸತ್ಯದೇವಿ ಮನಸ.
ಮದವಿ ಮಾಡಿದರ ಕೇಳಾದ ದಿವಸ.
ದಿವಸ
ಹೇ ಏ ಮದುವೆ ಮಾಡಿದಾರ ಕೇಳಾದೆ ದಿವಸ.
ದಿವಸ.
ಯವ್ವ ಯವ್ವ, ನನ್ನ ಗಂಡಂದ ಎಲ್ಲಿ ಅವ್ವ ನನ್ನ ಮ್ಯಾಲ ಮನಸ, ನನ್ನ ಗಂಡಂದ ಎಲ್ಲಿ ಅವ್ವ ನನ್ನ ಮ್ಯಾಲ ಮನಸ.
ಹೌದ್. ಆಹಾ. ನನ್ನ ಮ್ಯಾಲ ಮನಸ, ನನ್ನ ಮ್ಯಾಲ ಮನಸ.
ಆ
ಗಟ್ಟಿಯ ಎಲ್ಲ ನಿನ್ನಯ ಮನಸ, ಕಾಣ ಬ್ಯಾಡ ನೀ ಬಾರ ಕನಸ. ಏ ಗಟ್ಟಿಯ ತರ ಕಳ್ಳ ಬಳ್ಳಿ ಕರಸ.
ಹೇ
ಸೊಳ್ಳ ಕಾಣ ಬ್ಯಾಡ ನೀನು ಬರೇ ಕನಸ. ಯಾವತ್ತು ಕಾಣ ಬ್ಯಾಡ ನೀನು ಬರೇ ಕನಸ.
ಮದವಿ ಮಾಡಿದಾರ ಕೇಳ ದಿವಸ, ನನ್ನ ಗಂಡಂದ ಎಲ್ಲಿ ಅವ್ವ ನನ್ನ ಮ್ಯಾಲ ಮನಸ.
ನನ್ನ ಮ್ಯಾಲ ಮನಸ.
ಗಂಗಾದೇವಿ ಮ್ಯಾಲ ಮಾಡ್ಯಾನ ಮನಸ. ಹೇ
ಆ
ಗಂಗಾದೇವಿ ಮ್ಯಾಲ ಮಾಡಿದಾನ ಮನಸ.
ಸಾ
ನೀವು ಮಾಡ್ಕೊಂಡ ಹೆಂಡರಿಗೆ ಮಾಡಬ್ಯಾಡ್ರಿ ಮೋಸ.
ಸಾ
ನೀವು ಮಾಡ್ಕೊಂಡ ಹೆಂಡರಿಗೆ ಮಾಡಬ್ಯಾಡ್ರಿ ಮೋಸ.
ಸಾ ಗಟ್ಟಿಯ ಎಲ್ಲ ನಿನ್ನಯ ಮನಸ, ಕಾಣ ಬ್ಯಾಡ ನೀ ಬಾರ ಕನಸ.
ಹೇ ಹೇ
ಗಟ್ಟಿ ತರ ಕಳ್ಳ ಬಳ್ಳಿ ಕರಸ. ಸೊಳ್ಳ ಕಾಣ ಬ್ಯಾಡ ನೀನು ಬರೇ ಕನಸ. ಯಾವತ್ತು ಕಾಣ ಬ್ಯಾಡ ನೀನು ಬರೇ ಕನಸ.
ನನ್ನ ಗಂಡಂದ
ಆಹಾ.
ನನ್ನ ಗಂಡಂದ ಎಲ್ಲಿ ಅವ್ವ ನನ್ನ ಮ್ಯಾಲ ಮನಸ. ಏ ಗಂಗಾದೇವಿ ಮ್ಯಾಲ ಮಾಡ್ಯಾನ ಮನಸ.
ಮನಸ.
ಗಂಗಾದೇವಿ ಮ್ಯಾಲ ಮಾಡ್ಯಾನ
ಮನಸ.
ಏ ಗಂಗಾದೇವಿ ಮ್ಯಾಲ ಮಾಡಿದ ಮನಸ,
ಆ
ನೀವು ಮಾಡ್ಕೊಂಡ ಹೆಂಡರಿಗೆ ಮಾಡಬ್ಯಾಡ್ರಿ ಮೋಸ.
ಸಾ
ನೀವು ಮಾಡ್ಕೊಂಡ ಹೆಂಡರಿಗೆ ಮಾಡಬ್ಯಾಡ್ರಿ ಮೋಸ.
ಸಾ ಗಟ್ಟಿಯ ಎಲ್ಲ ನಿನ್ನಯ ಮನಸ ಕಾಣಬ್ಯಾಡ ನೀ ಬಾರ ಕನಸ. ಗಟ್ಟಿ ತರ ಕಲ್ಲ ಬಳ್ಳಿ ಕರಸ.
ಹೌದಾ?
ಸುಳ್ಳ ಕಾಣಬ್ಯಾಡೋ ನೀನು ಬರೇ ಕನಸ. ಯಾವತ್ತು ಕಾಣಬ್ಯಾಡೋ ನೀನು ಬರೇ ಕನಸ.
ಶಂಭುವಿನಲ್ಲಿ ನಾನೊಂದು ಶಮನ ವಿಜ್ಞಾಪನೆ.
ಆ ಹೇಳ್ರಿ ಸರ.
ಅದಕ್ಕೆ ಮಾಸ್ತರ ಸಹಜೋಡಿ ಕಲಾವಿದರು ಬಹಳ ವಿಷಯಗಳನ್ನು ಬಹಳ ಚಂದ ಮಾತಾಡಿದ್ರು.
ಹಾ ಹಾ
ಹೌದಲ್ಲ, ಬಹಳ ಚಂದ ಮಾತಾಡಿದಾರೆ ತಮ್ಮ. ಇದನ್ನ ಅದನ್ನ ಕೂಡ ಮೈಕ್ ಯಾಕೋ ಸರಿ ಬರೋಲ್ ನೋಡ್ರಿ ಇದು.
ಅವ್ರ ಕಡಿಮೆ ಮಾಡತ್ತಾರ.
ಅದಕ್ಕೆ ತಮ್ಮ ನೋಡಿ, ಇಲ್ಲಿ ಸಹಜೋಡಿ ಕಲಾವಿದರು ಬಹಳ ವಿಷಯಗಳನ್ನು ಚಂದ ಮಾತಾಡಿದ್ರು.
ಏನೇನು ಮಾತಾಡಿದ್ರಿಪ್ಪ?
ಅವರಪ್ಪನ ವರ್ಣನೆ ಮಾಡಿದ್ರು.
ಹಾ
ಅವರಪ್ಪನ ಪಾದ ತೊಳೆದು ನೀರು ಕುಡಿಬೇಕಂತ ಕೊರೋನಾ, ಬಿ ಪಿ, ಶುಗರ್ ಎಲ್ಲ ಹೋಗ್ತಾವಂತ ಹೇಳಿದ್ರು.
ಹೌದ್ರಿಪ್ಪ, ಹೌದು.
ಹೌದಿಲ್ಲ? ಯಪ್ಪ, ಯಾ ಸುಡಗಾಡದಾಗ ಅಡ್ಡಿ ಬಡ್ಡಿ ಅಡ್ಡಾಡಿ ಬಂದಿರ್ತೀವೋ ಏನು ತಾಲು, ಹೌದಿಲ್ಲ?
ಹಾ ಹಾ ಹೌದು.
ಇವೆಲ್ಲ ಇವ್ ಇವ್ ಮಗ ಹೇಳಕತ್ತ ನೀವು.
ಏನ್ ಹೇಳ್ತಾನ್ರಿಪ್ಪ?
ಅವ ಕಟ್ಕೊಂಡವ ಲಕ್ಕಿ ಅನ್ನ ಕತ್ತುದಾನ.
ಹೌದು
ಅವಂದ್ ಹೋಗಲಿ ಬೇಡ, ಅವ ಮಾವ ಅವ ಕಟ್ಕೊಂಡವ. ಇವ ಇಬ್ರು ನಡಕ್ ಹುಟ್ಟಿದ ಮಗ ಅದಾನ. ಇವು ಲಕ್ಕಿ ಅನ್ನಕತ್ತಾನ ಮಗ. ಇವು ಹಡತಾಯಿ ಬಗಲ ಕೂತು ಮಲಿಕಲು ನನ್ನ ಮಕ್ಕಳು ಇವ್ರು.
ಹೌದು.
ಇವ್ರು ಎಂತಾವ್ ಇವ್ರು ಇವ್ರು ಹೌದಿಲ್ಲ?
ಹಾ ಹಾ ಹೌದ್ರಿಪ್ಪ.
ಅವ ಅದಾನ ಅನ್ಲಿ, ಇವ್ ಮಗನು ಅನ್ನೋದು ಹಂಗ,
ಬುದ್ಧಿಗೇಡಿ ಅದ.
ಹೌದಿಲ್ಲ?
ಹೌದು.
ಅದಕ್ಕೆ ನಮ್ಮ ಸಹಜೋಡಿ ಕಲಾವಿದರು ಬಹಳ ಚಂದ ವಿಷಯಗಳನ್ನು ಮಾತಾಡಿದರು.
ಏನೇನು ಮಾತಾಡಿದ್ರಿಪ್ಪ?
ಪೈಲಿ ಪ್ರಥಮದಲ್ಲಿ ನಮ್ಮ ಗಣಪತಿ ಪೂಜೆ ಮಾಡಬೇಕು ಅಂತ ಹೇಳಿದ್ರು.
ಹಾ ಹೇಳ್ಯಾರಿಪ್ಪ.
ಒಳ್ಳೆ ಮಾತಾ, ಬಹಳ ಶಾಣ್ಯಾರದಾರು, ಹದಿನೆಂಟು ಪುರಾಣ ಓದ್ಕೊಂಡವ್ರದಾರು.
ಹಾ ಹೌದು ಹೌದು.
ಈಗ ನಿಮ್ಮ ಅಪ್ಪನ ಪೂಜೆ ಮಾಡ್ಬೇಕಾರ ಏನೇನು ತರಬೇಕು?
ಏನೇನ್ ತರಬೇಕು?
ಕಪ್ರ ತರಬೇಕ, ರೊಕ್ಕ ಬೇಕ.
ಹಾ ಹೌದು.
ತೆಂಗಿನಕಾಯಿ ತರಬೇಕ, ರೊಕ್ಕ ಬೇಕ.
ಲಕ್ಷ್ಮಿ ಬೇಕ. ಹೌದು.
ಉದಿನ ಕಡ್ಡಿ ತರಬೇಕ, ರೊಕ್ಕ ಬೇಕ.
ಹಾ ಹಾ ಹೌದ್ ಹೌದ್ರಿಪ್ಪ.
ಹೌದಿಲ್ಲ? ಇವನ್ನೆಲ್ಲ ತರಬೇಕಾದ್ರೆ ಮೊದಲು ರೊಕ್ಕ ಬರಬೇಕು. ಮೊದಲು ನಮ್ಮ ಅವ್ವ ಲಕ್ಷ್ಮೀ ದೇವಿನ ಪೂಜೆ ಮಾಡಿದಾರೆ ಮೂವತ್ತ್ ಮೂರು ಕೋಟಿ ದೇವತೆಗಳು, ಹಿಕ್ಕಟ್ಟ ಗಣಪತಿ.
ಹೌದು
ಹೌದಿಲ್ಲ?
ಹೌದು.
ಮೊದಲ ನಮ್ಮ ಲಕ್ಷ್ಮ ಇದ್ದಾಗನ ಚಾಲು.
ಹಾ ಹಾ
ಯಾವ ನಮ್ಮ ಶಾರದಾಳ ಗ್ರಾಮದ ಹಿರಿಯರು ನಿನಗ ಫೋನ್ ಹಚ್ಚಿದ್ರು, ನಮ್ಮ ಊರಿಗೆ ಹಾಡಿಗೆ ಬರ್ಬೇಕಂತ ಫೋನ್ ಹಚ್ಚಿದ್ರೆ, ಏನ್ ನಿನ್ನ ಗಣಪತಿ ಕೊಡ್ತೀವಿ ಅಂತಂದಾರೋ, ಏನ್ ನಿನಗ ರೊಕ್ಕ ಕೊಡ್ತೀವಿ ಅಂದಾರೋ?
ಹೌದು. ಫೋನ್ ಹಚ್ಚಾರ. ಏನ್ ನಾವ ಕೊಡ್ತೀವಿ ಅಂದಾರು.
ಹೌದಿಲ್ಲ?
ಗಣಪತಿ.
ನಿನಗಿಟ್ಟು ರೊಕ್ಕ ಕೊಡ್ತೀವಿ, ಲಕ್ಷ್ಮಣ್ ಕೊಡ್ತೀವಿ ಅಂದಾಗ ಗಾಡಿ ಬಂದತಿ ಇಲ್ಲಿ.
ಹಾ ಹಾ
ಎರಡು ನೂರು ಕಿಲೋಮೀಟರ್ದಿಂದ ನಿನ್ನ ಗಾಡಿ ಬರ್ಬೇಕಾರ ಗಣಪತಿ ಕೊಡ್ತೀವಿ ಅಂದಾಗ ಬಂದಿಲ್ಲ, ಲಕ್ಷ್ಮಣ್ ಕೊಡ್ತೀವಿ ಅಂದಾಗ ನಿನ್ನ ಗಾಡಿ ಬಂದೈತಿ ಇಲ್ಲಿಗೆ.
ಇಲ್ಲ ಇಲ್ಲ.
ಮೊದಲು ಅದನ್ನ ವಿಚಾರ ಮಾಡ್ಕೋ.
ಎಟ್ಟು ಕೊಡ್ತೀರಿ ಹೇಳ ಅಂತ ಕೇಳ್ಯಾರ ಅವ್ರ.
ಮೊದಲು ನಮ್ಮ ಒಂದ ಪೂಜೆ ಆಗ್ಬೇಕು.
ಹೌದು.
ಮೂವತ್ತ್ ಮೂರು ಕೋಟಿ ದೇವತೆಗಳ ಮೊದಲು ಲಕ್ಷ್ಮೀ ದೇವಿ ಪೂಜೆ ಮಾಡ್ಯಾರ.
ಹಾ ಹಾ
ರೊಕ್ಕಿದ್ದಾಗನ ಮುಂದಿನ ಆಟ ಚಾಲು, ರೊಕ್ಕಿಲ್ಲಿಕ್ಕಂದ್ರ ನಡೆಯಂಗಿಲ್ಲ.
ಹೌದು.
ಇವ್ರು ಹೇಳಿದ್ರ ಇದ್ರ ಗಣ ಗಾಂಧೀಜಿ ಇದಾನ, ಈಗ ಬಂದ ನಾವು ಗಾಂಧೀಜಿ.
ನಡೆದು ಇಲ್ಲ. ಬೇಕಾಗಿಟ್ಟಿವ ಅವನ.
ಮೊದಲು ಏನು ಇದಕ್ಕೆಲ್ಲ ಗಾಂಧಿ ಇದ್ರಕ್ಕೆಲ್ಲ ಮೊದಲು ಹಿಕ್ಕಟ್ಟ ಹೌದಿಲ್ಲ?
ಹಾ ಹಾ ಹೌದು.
ಅದಕ್ಕೆ ತಮ್ಮ ಬೆಳ್ಳಿ ಬಂಗಾರ ಬಳ್ಕೊಂಡ್ ಹೋಗ್ಯಾರ ಪಾಕಿಸ್ತಾನಕ್ಕ.
ಹಾ ಹಾ
ಅವ್ರದವ್ರಿಗೆ ತೀರಿಸಿ ಲೆಕ್ಕ ಕಾಗದ ಮೇಲೆ ಹೊಡೆದಾನ ಸಿಕ್ಕ ನೋಟ್ ಅಂತ ಹೆಸರಿಟ್ಟಾನ ಆಗ ಸಾವಿರ ತನಕ.
ಸಾವಿರ ತನಕ.
ಹೌದಿಲ್ಲ?
ಹೌದು.
ಆಗ ಪಾಕಿಸ್ತಾನದವ್ರು ಬೆಳ್ಳಿ ಬಂಗಾರಗಳನ್ನೆಲ್ಲ ಲಕ್ಷ್ಮಿ ಇದ್ದಂತ ನೋಟ್ಗಳನ್ನೆಲ್ಲ ಬಳ್ಕೊಂಡು ಹೋದ್ರು.
ಹಾ ಹಾ ಹೌದು.
ಆಗ ಮಹಾತ್ಮ ಗಾಂಧೀಜಿ ವಿಚಾರ ಮಾಡಿ ಜಿಂದಾನ್ ಸಾಬಕ ಪಾಕಿಸ್ತಾನಕ್ಕೆ ಬಿಟ್ಟು ಕೊಟ್ಟು, ಪಾಕಿಸ್ತಾನಕ್ಕೆ ಪಾಲು ಕೊಟ್ಟನ ಜಿಂದಾನ್ ತಾಬಕ, ಹಿಂದೂಸ್ತಾನದ ಪದವಿ ಕೊಟ್ಟನ ನೇರೋನ ತಾಬಕ.
ಹೌದು. ಹೌದು. ನೇರು ತಾಪಕ.
ಅವರದವರಿಗೆ ತೀರಿಸಿ ಲೆಕ್ಕ ಕಾಗದ ಮೇಲೆ ಹೊಡೆದಾನ ಸಿಕ್ಕ ನೋಟ್ ಅಂತ ಹೆಸರಿಟ್ಟನ ಸಾವಿರ ತನಕ.
ಹಾ ಹಾ
ಹೌದಿಲ್ಲ? ಅಲ್ಲಿಂತ್ರ ಆಗ ನಿಮ್ಮ ಗಾಂಧಿ ಬಂದಾನ. ನೀನು ಹೇಳಕತ್ತಿದ್ದು ಮೊದಲಿಂದ, ಈಗ ತೋರ್ಸಕತ್ತದು ಈ ಗಾಂಧಿ ಈಗಿಂದ ಹೇಳಕತ್ತಿದ್ದಿ, ಈಗಿಂದ ಬೇಡ.
ಮೊದಲೆಲ್ಲಿತ್ತು ಅಯ್ಯಪ್ಪ ಅವ. ಹಾ ಹಾ ಗಾಂಧಿ. ಹೌದು.
ಹೌದಿಲ್ಲ?
ಹೌದು.
ಮೊದಲು ರೊಕ್ಕ ಇದ್ದಾಗ ಮುಂದಿನ ಕೆಲಸ ಚಾಲು.
ಹೌದು.
ಹೌದಿಲ್ಲ?
ಹಾ ಹಾ
ಈಗ ನೀ ಅಂಗಡಿಗೆ ಹೋಗಿ ಕೆಲಸ ಒಂದು ಕಿಲೋ ಬೆಲ್ಲ ತಗೊಂಡ ಬಾ, ರೊಕ್ಕ ಕೇಳ್ತಾರ.
ಹೌದು. ಹಾ ಹಾ
ಅಕ್ಕಿ ತಗೊಂಡ ಬಾ, ಮೊದಲು ರೊಕ್ಕ ಕೊಡಬೇಕು.
ಹೌದು ಹೌದು.
ಹೌದಿಲ್ಲ? ನೀ ಏನು ಬೇಕಾದ ಖರೀದಿ ಮಾಡ್ಬೇಕ್ರ ಮೊದಲು ನಮ್ಮವ್ವ ಲಕ್ಷ್ಮಣ್ ಕೊಟ್ಟಾಗ ಮುಂದಿನ ಆಟ ಚಾಲು.
ಹೌದ್ರಿಪ್ಪ.
ಇಲ್ಲಿ ನನ್ನ ಅಪ್ಪನ ಗುಡಿ ಅದ, ಈ ಎಲ್ಲ ಲಿಂಗಮ್ಮ ಪ್ರಭುಗಳ ಗುಡಿ ಅದ.
ಹಾ ಹಾ ಎಲ್ಲ ಲಿಂಗನ ಗುಡಿ. ಹೌದು.
ಈ ಗುಡಿಗೆ ಬರ್ಬೇಕಾದ್ರೆ ಹಂಗರಿ ಬರಂಗಿಲ್ಲ, ಮೊದಲು ಲಕ್ಷ್ಮೀ ದೇವಿ ಪೂಜೆ ಮಾಡ್ಕೊಂಡೆ ಗುಡಿಗೆ ಬರ್ಬೇಕು.
ಹೆಂಗ್ ಬರ್ಬೇಕ್ರಿಪ್ಪ? ಆಕೆ ಲಕ್ಷ್ಮೋ ಇದ್ರ ಬರ್ತಿ ಇಲ್ಲಿಗೆ.
ಎರಡು ಕಾಯಿ ಕೊಡ ಕಾಕ ಅಂದ್ರೆ ಅಂಗಡಿಯಾಗ ಕಾಕ ಹಂಗ ಕೊಡ್ತಾನ ಕಾಯಿ.
ಗೆಡ್ಡಿ ಮೇಲೆ ಕೈ ಕೊಡ್ತಾನು.
ಏ ರೊಕ್ಕ ಕೊಡು ಬಸ ಪಜ್ಜ ಅಂತ ನಿನಗ ರೊಕ್ಕ ರೊಕ್ಕ ಇದ್ದಾಗ ಮುಂದೆ ಚಾಲು.
ಹೌದು. ಹಾ ಹಾ ಹೌದು.
ಊದಿನ ಕಡ್ಡಿ ಕೊಡು, ಪುಗ್ಶೆಟ್ಟಿ ಕೊಡ್ತಾನ ಊದಿನ ಕಡ್ಡಿ. ಏನಪ್ಪ ಮಗನ?
ಇಲ್ಲ ಇಲ್ಲ.
ಹ್ಞೂ ಮಗ ನೋಡಿ ಹೆಂಗ ನಗಾಕತ್ತಾನ, ಸೀಪ್ ಹೋಗೋದು ಮಾಯಿನ ಕೊಟ್ಟಾಗ್ಯಾನ ಮಗ ಇವ್.
ಹೌದು.
ಹೌದಿಲ್ಲ? ಮಕ ನೋಡ್ರ ಮಗದ ಹಂಗೈತಿ.
ಹಾ ಹಾ
ಹೌದಿಲ್ಲ? ಇಬ್ಬರು ನಡಕ್ ಸಿಕ್ಕ ಸಣ್ಣ ಆಗೈತಿ ಕೋರ್ಸ್, ಅದು ಏನು ಮಾಡಕ್ ಬರ್ತೈತಿ.
ಹೌದು.
ಹೌದಿಲ್ಲ? ಅದಕ್ಕೆ ರೊಕ್ಕ ಇದ್ದಾಗ ಮುಂದಿನ ಚಾಲು ಕೆಲಸ ಆಟ ಚಾಲು.
ಹೌದು.
ಗಣಪ ಗಣಪತಿ ವಿಷಯ ತರಬೇಡ.
ಕಂಚನಮ ಕಾರ್ಯಸಿದ್ಧಿ. ಹಾ ಹಾ
ಗಣಪತಿಗಿಂತ ಪೂರ್ವದಲ್ಲಿ ನಮ್ಮ ಒಂದು ಪೂಜೆ ಆಗೈತೆ ಲಕ್ಷ್ಮೀ ದೇವಿದು. ಮೂವತ್ತ್ ಮೂರು ಕೋಟಿ ದೇವತೆಗಳು ಪೂಜೆ ಮಾಡಿದಾರು.
ಹಾ ಹಾ
ಇನ್ನು ಮೇಲೆ ನಮ್ಮ ಅವ್ವಗಳ ವಿಷಯಕ್ಕೆ ಬರೋಣ.
ಹೇಳ್ರಿ ಸರ.
ನಮ್ಮ ಅವ್ವಗಳ ಮನಸ್ಸು ಮಾಡಿದ್ರೆ ಮತ್ತೆ ಬೇಕಾದ ಸಾಧನೆ ಮಾಡಬಹುದು.
ಮಾಡಿ ತೋರಿಸಬಹುದು.
ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಿಗೆ ಅಜಗಜಾಂತರ ಪರಕದ.
ಹೌದು.
ನಾ ಮಾಡುವಂಥ ಕೆಲಸ ಮೂವತ್ತ್ ಮೂರು ಕೋಟಿ ದೇವತೆಗಳಿಗೆ ನೀಗಿಲ್ಲ ನಮ್ಮ ಅವ್ವಗಳು ಮಾಡೋದು.
ಹಾ ಹಾ ಹೌದು.
ಹೌದಿಲ್ಲ? ಈ ಸದ್ಯ ನಮ್ಮ ಅವ್ವಗಳು ಅದಾರ, ಅಪ್ಪಗಳು ಅದಾರ.
ಹೌದು.
ಈಗ ನಾವೊಂದು ಮಾತು ಹೇಳ್ತೇನೆ ನಿನಗೆ.
ಹೇಳ್ರಿ ಸರ.
ಈಗ ನಾನು ತಂದೆ ತಾಯಿ ಆಸ್ತಿ ಪೋಷಕರನ್ನೆಲ್ಲ ಬಿಟ್ಕೊಂಡು ಬಂದು ಒಂದು ಮತ್ತೊಂದು ಮನೆಗೆ ಬರಬೇಕಾದ್ರೆ ಹಂಗೆ ಬಂದಿಲ್ಲ ಆಕಿ.
ಹೆಂಗ್ ಬಂದ್ರಿಪ್ಪ?
ಹೌದಿಲ್ಲ? ಆ ಮನೆಗೆ ದೀಪ ಹಚ್ಚಬೇಕಂತ ಬಂದುದಾಳ. ಈಗ ಸದ್ಯ ಭೂಮಿ ಮೇಲೆ ನೋಡು, ಹಿಂದಾದರೂ ನೋಡು, ಹೆಣ್ಣು ಮಕ್ಕಳು ಮನಸ್ಸು ಮಾಡ್ರಿ ಅಂದ್ರೆ ಒಂದು ಕೂಸಿಗೆ ಜನ್ಮ ಕೊಟ್ಟು ತಮ್ಮ ಪ್ರಾಣ ಕೊಟ್ಟಾದ್ರೂ ಮನೆಗೆ ದೀಪ ಹಚ್ತಾರ.
ಹೌದು. ಹಾ ಹಾ. ಹೌದು.
ಮುಂದೆ ಕೂಸು ಹುಡ್ತದ, ಹಿಂದೆ ತಾಯಿ ಹೆಣ ಬೀಳ್ತದ.
ಹಿಂದ ಇವರು ಮಾಡ್ತಾರನ?
ಹೌದಿಲ್ಲ? ಮುಂದೆ ಕೂಸು ಹುಡ್ತದ, ಹಿಂದೆ ತಾಯಿ ಹೆಣ ಬೀಳ್ತದ, ಆದ್ರೂ ಮನೆಗೆ ದೀಪ ಹತ್ತದ.
ಹೌದು. ಹಾ
ಮುಂದೆ ಕೂಸು ಹುಡ್ತದ, ಹಿಂದೆ ತಾಯಿ ಹೆಣ ಬೀಳ್ತದ, ಆದ್ರೂ ಮನೆಗೆ ದೀಪ ಹತ್ತದ.
ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಅಂಥ ಒಂದು ಶಕ್ತಿ ಇರ್ತಕ್ಕಂಥವ್ರು ಯಾರು ಇದ್ರಂದ್ರೆ ಹೆಣ್ಣು ಮಕ್ಕಳು.
ಹೌದು.
ಹೌದಿಲ್ಲ?
ಹೌದು.
ಅದಕ್ಕೆ ಹೆಣ್ಣಿನ ನೆಲೆ, ನೀರಿನ ನೆಲೆ, ಭೂಮಿ ನೆಲೆ ಯಾರಿಗೆ ಗೊತ್ತಾಗಂಗಿಲ್ಲ.
ಕುದುರೆನಲ್ಲಿ.
ಹೆಣ್ಣ ಭೂಮಿ ತುಕ್ಕದ ಹೆಣ್ಣು ಅನಿಸಿಕೊಂಡದ ಅದು.
ಹೌದು.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ತಮ್ಮ ಹೆಣ್ಣಿನ ಮಾಡುವಂಥ ವ್ಯವಸ್ಥೆನೇ ಬೇರೆ.
ಬೇರೆ.
ಈಗ ನೀನು ಕೂಡ ಆಗಲೇ ಹೇಳಿದಿನಿ, ಬಿ ಪಿ ಶುಗರ್ ಹೊಕ್ಕ ಬಂದಾಗ ನನಗೆ ಬಿ ಪಿ ಚಾಲು ಆಗ್ಯದ.
ಏನ್ ಹೇಳಿದ್ರಿಪ್ಪ?
ಈಗ ನೀನು ಜೋಡಿ ಐದು ಗಂಟೆ ಕೇಳಬೇಕು, ರೊಟ್ಟಿ ಮಾಡ್ಬೇಕು, ಪಲ್ಯ ಮಾಡ್ಬೇಕು, ನಿನ್ನ ಜೋಡಿ ಹೊಲಕ್ಕೆ ಬರ್ಬೇಕು, ನೀ ಹೇಳಿದ ಕೆಲಸ ಮಾಡ್ಬೇಕು, ಹೊಳ್ಳಿ ಮತ್ತೆ ಐದು ಗಂಟೆಗೆ ಮನೆಗೆ ಬರಬೇಕು, ಹೊರಗೆ ನೀ ಕಟ್ಟಿ ಮೇಲೆ ಕುಂತಿರ್ತಿ, ಎಂಟು ಗಂಟೆದ ಮಟ್ಟ ಅಡಿಗೆ ಮಾಡ್ಬೇಕು ನಾ.
ಕಡಿಮೆ ಆಗ್ಲಿಲ್ಲ ಅಂದ್ರ? ಹೌದು. ಹಾ ಹಾ. ಹೌದ್. ಹೌದು. ಹಾ. ಹೌದ್.
ನಿನ್ನ ಜೋಡಿ ಜೋಡಿ ಚಂಚಲ ಕೆಲಸ ಮಾಡಿರ್ತಾನ.
ಹೌದ್ರಿಪ್ಪ. ಹಾ ಹಾ.
ಎಂಟು ಗಂಟೆದ ಮಟ್ಟ ಅಡಿಗೆ ಮಾಡ್ಬೇಕು ಮನ್ಯಾಗ. ಇವತ್ತು ಮಕ್ಕಳ ನೋಡ್ಬೇಕು, ಗಂಡ್ರ ನೋಡ್ಬೇಕು, ಮೈದಿನ ಭಾವಗಳನ್ನ ನೋಡ್ಬೇಕು, ಅತ್ತಿಗಳನ್ನ ನೋಡ್ಬೇಕು, ಅವ್ರನ್ನೆಲ್ಲ ಊಟ ಮಾಡಿಸ್ಬೇಕು, ಉಳಿದ್ರೆ ತಿನ್ಬೇಕು, ಉಳಿಲಿಕ್ಕಂದ್ರಿಲ್ಲ.
ಹೌದು. ಹಾ ಹಾ. ಹೌದ್. ಹೌದು. ಹೌದ್. ಹಾ ಹಾ. ಇಲ್ಲ ಇಲ್ಲ.
ಹೌದಿಲ್ಲ?
ಹೌದು.
ಅಂಥ ಒಂದು ಎಲ್ಲ ಗುಣ ಎಲ್ಲ ಗುಣಗಳನ್ನು ಅಳವಡಿಸಿಕೊಂಡು ಬಂದಂಥ ಶಕ್ತಿ ಯಾರಲ್ಲಿ ಅಂದ್ರೆ ಹೆಣ್ಣಿನಲ್ಲಿದೆ.
ಧರ್ಮದಾಗ ಬೆಳೆದವ್ರು ನಾವು. ಹೌದು.
ನನ್ನ ಮನ್ಯಾಗ ನಾಲ್ಕು ಮಂದಿ ಹೆಣ್ಣು ಮಕ್ಕಳದಾರ ನನಗೆ.
ಹಾ ಹಾ.
ನನಗೆ ನಾಲ್ಕು ಮಂದಿ ಹೆಣ್ಣು ಮಕ್ಕಳು.
ಹೌದು.
ಬರೀ ಹೆಣ್ಣು ಹಾಡೋ ಸಂಬಂಧ ಅದಕ್ಕೆ ಹೆಣ್ಣು ಹಾಡಿದಿರ್ಬೇಕಂತ ನಾ ನಾಲ್ಕು ಮಂದಿ ಹೆಣ್ಣು ಮಕ್ಕಳು ನನಗೆಲ್ಲ ಅನುಭವ ಅದ.
ಹೌದ್ರಿಪ್ಪ. ಹೌದು.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ನೋಡಿಲಿ ತಮ್ಮ, ಹೆಣ್ಣಿಗೆ ಸುಮಾರನ ಬೇಡ.
ಹೇಳ್ರಿ ಸರ. ಅಂದವ್ರನ್ನ ಇನ್ನೂವರೆಗೆ ಬಿಟ್ಟಿಯಲ್ಲ.
ಇನ್ನ ಅಂದವ್ರು ನಿನ್ನವರೆಗೆ ಬಿಟ್ಟಿಲ್ಲ, ಇನ್ನು ಮುಂದೂ ಬಿಡಂಗಿಲ್ಲ.
ಹೌದು.
ಜೀವನ ಇರೋ ಮಟ್ಟ ಅದೊಂದು ಸಾಧನೆ ನಂದ.
ಜಿದ್ದು ಬಿಡುವಂಗಿಲ್ಲ.
ಹೌದಿಲ್ಲ? ನಿನ್ನ ಕೈಯಾಗ ಒಂದು ಚರಿಗೆ ನೀರು ಕೊಡ್ತಾನೆ, ಒಂದು ತಾಸು ಹಿಡ್ಕೊನಿ.
ಅಲ್ಲೇ ಹಿಡ್ಕೋತಾನ.
ಅಯ್ಯಪ್ಪ ನಮ್ಮ ಕೈ ಸೋತೆ ಅಂತ ಗಬಲ್ಲ ತೆಳಗಿಡತಿ.
ಹೌದು.
ಒಂಬತ್ತು ತಿಂಗಳ ಒಂಬತ್ತು ದಿವಸ ಒಂದು ದಿನ ನನ್ನ ಕೂಸು ಹೊಟ್ಟೆಗೈತೆ ವಜ್ಜ, ಕೂಸು ಕೂಸು ವಜ್ಜಾಗೈತೆ ಅಂದಿಲ್ಲ ನನ್ನವ್ವ. ಹೌದಿಲ್ಲ? ಅದಕ್ಕೆ ಹೆಣ್ಣಿಗೆ ಭೂಮಿ ತೂಕೋದು ಹೆಣ್ಣು ಅನಿಸಿಕೊಂಡದ.
ಹೌದು. ಹಾ ಹಾ.
ಇವರ ಅಪ್ಪನ ಕೈಯಾಗ ಒಂದು ಚೀಲ ಇತ್ತ.
ಯಾವ್ದ್ರಿಪ್ಪ ಅದು?
ಇವರ ಅಪ್ಪನ ಕೈಯಾಗ ಒಂದು ಝರ ಎಂಬ ಚೀಲ ಇತ್ತ. ಬ್ರಹ್ಮದೇವರದ್ದು ಹೇಳಕತ್ತಿದ್ದಲ್ಲ.
ಏನ್ ಹೇಳಿದ್ರಿಪ್ಪ?
ಆ ಬ್ರಹ್ಮನ ಕೈಯಾಗ ಒಂದು ಝರ ಎಂಬ ಚೀಲ ಇತ್ತು.
ಹಾ ಹಾ.
ಆ ಚೀಲ ಭೂಮಿ ಎಟ್ಟು ವಜ್ಜಿತ್ತಂತ ಆ ಚೀಲ.
ಭೂಮಿ ಅಟ್ಟು ವಜ್ಜಿತ್ತ.
ಈಗ ನೀವೆಲ್ಲ ಹೆಣ್ಮಕ್ಳು ಮಕ್ಕಳ ತಯಾರಕ್ಕಾವ್ ನಿಮ್ಮ ಹೊಟ್ಟೆಯೊಳಗ.
ಜರ ಎಂಬ ಚೀಲ.
ಆ ಚೀಲದ ಹೆಸರ ಜರ ಎಂಬು ಚೀಲ.
ಹೌದು. ಈಗ
ಆ ಚೀಲ ಆ ಚೀಲ ಇವ್ರ ಅಪ್ಪನ ಕೈಯಾಗಿತ್ತು.
ಹೌದು.
ಹಾ, ಹಿಂಗಿರ್ಲಿ. ಆ ಚೀಲ ಇವ್ರ ಅಪ್ಪನ ಕೈಯಾಗಿತ್ತು.
ಹಾ ಹಾ.
ಮೂವತ್ತ್ ಮೂರು ಕೋಟಿ ದೇವತೆಗಳನ್ನು ಕುಡಿಸಿದ. ಈ ಚೀಲ ಯಾರು ಇಟ್ಕೊಂತೀರಿ ಅಂತ ಕೇಳಿದ.
ಹೌದ್ರಿಪ್ಪ. ಹೌದ್ರಿಪ್ಪ.
ಮೂವತ್ತ್ ಮೂರು ಕೋಟಿ ದೇವತೆಗಳಿಗೆ ಯಾರಿಗೂ ನಮಗೆ ನಿಗಂಗಿಲ್ಲ ಅಂತ ಹೇಳಿರ.
ಹೌದು.
ಆಗ ನನ್ನುವ ಜಗನ್ಮಾತೆ ಪಾರ್ವತ ದೇವಿ ಆ ಚೀಲ ನಾ ಇಟ್ಕೊಂತನು ಅನ್ಲ.
ಏನ್ ಮಾಡ್ಯಾಳ್ರಿಪ್ಪ? ಹಾ ಹಾ.
ಆಗ ಮೂವತ್ತ್ ಮೂರು ಕೋಟಿ ದೇವತೆಗಳು ಹೇಳಿದೆವು, ಸೃಷ್ಟಿ ಮಾಡುವಂಥ ಚೀಲಿದು.
ಹೌದು.
ಇದು ಸೃಷ್ಟಿ ಮಾಡುವಂಥ ಚೀಲದ
ಹಾ ಹಾ.
ಭೂಮಿ ತೂಕದಟ್ಟು ವಜ್ರದ ಚೀಲ.
ಹೌದು.
ಈ ಚೀಲ ನೀ ಇಟ್ಕೊಂತಿ ಅಂದ್ರೆ ನನಕ್ಕಿಂತ ನೀನು ಹೆಚ್ಚೊಂದು ಮೂವತ್ತ್ ಮೂರು ಕೋಟಿ ದೇವತೆಗಳು ನಿಮ್ಮ ಅಪ್ಪಗಳು ನಮ್ಮ ಅವನ ಕಾಲಿಗೆ ಬಿದ್ದಾರ.
ಹೌದು.
ಹೌದಿಲ್ಲ? ಇವ್ರು ಆಗಾಳೆ ಒಂದು ಮಾತು ಹೇಳಿದ್ರ, ಒಟ್ಟ ಚುಂಚನೂರು ಲಕ್ಕಿನ ಕಾಲು ಬೀಳಿಸ್ಕೊಂಡು ಕಳಿಸ್ತಾನ ಅಂತ ಹೇಳಿದ್ರಿ ಇವ್ರು.
ಹೌದ್ರಿಪ್ಪ. ಏನ್ ಹೇಳಿದ್ರಿ ಸರ? ಏ ನಿಮ್ಮ
ಈಗ ನಿನ್ನ ಅಪ್ಪ ಆಗಲ ಬ್ರಹ್ಮದೇವರ ಪದ ಹಾಡಿದೆ.
ಹೌದು.
ನಿಮ್ಮ ಅಪ್ಪ ಬ್ರಹ್ಮದೇವರ ಸಾವಿತ್ರಿ ದೇವಿ ಕಾಲು ಬಿದ್ದುದಾನ.
ಹೌದ್.
ಇದಕ್ಕೆ ಹೆಂಗ ಹೆಂಡತಿ ಕಾಲ ನಿಮ್ ನಿಮ್ಮ ಅಪ್ಪನ ಬಿದ್ದುದಾನ ಭಾಳ ಬೇಡ, ಬ್ರಹ್ಮದೇವರ ನಿಮ್ಮ ಅಪ್ಪ ಬಿದ್ದುದಾನ ಕಾಲು ಸಾವಿತ್ರಿ ದೇವಿದ.
ಹೆಂಗ್ ಮಾಡುದು ಈಗ? ಹಾ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ನಿನಗಾರ ಗುರ್ತದ.
ಹಾ ಹಾ.
ಇವ್ರ ಆಗಾಳ ಹೇಳಿರ ಇಪ್ಪತ್ತೊಂಬತ್ತಿಂದ ಕಂಟಿ ಯಾಕ ಮೊನ್ನೆ ಒಂದ ಎರಡು ದಿನ ಅಷ್ಟ ಕಾರ್ಯಕ್ರಮ ಇಲ್ಲಿ ನಿನ್ನ ಜೋಡಿ ಕಂಟಿ ಇದ್ದಿದ್ದನ.
ಏನ್ ಹೇಳಿದ್ರಿ? ಹೌದು.
ಹೌದಿಲ್ಲ?
ಜಾಡ್ಸುದ ಜಾಡ್ಸುದ.
ಇನ್ನು ಹತ್ತನೇ ತಾರೀಕು ಮಠ ರೆಡಿ.
ಹೌದು.
ಹೌದಿಲ್ಲ? ಅದಕ್ಕೆ ತಮ್ಮ ನಾವು ಏನು ನಾವು ಮೊದಲ ಹೇಳಿನಿ, ಯಾವ್ಯಾವ ಊರಾಗ ಹಾಡಿಯವಲ್ಲ ಆ ವಿಷಯಗಳು ಇಲ್ಲಿ ಬರೋಂಗಿಲ್ಲ, ಬೇರೆ ಬರ್ಬೇಕಂತ ಹೇಳಿನ.
ಹದಿನೈದರ ಮಟ್ಟ. ಹೌದು.
ಇವ್ರಿಗೇನು ಹೇಳಿನಿ, ಗಾಳಿ ಬಿಡ್ರಿ ನಾ ತೂರ್ತನು ಅಂತ ಹೇಳಿನಿ.
ಹೌದು.
ಇವ್ರು ಏನು ಮಾಡಕತ್ತಾರ ಅಂದ್ರೆ ಈ ಗಾಳಿ ಹೇಳಕತ್ತದಾರ ಇವ್ರು.
ಇವ್ರು ಬೇರೆ ಗಾಳಿ ಹೇಳಕತ್ತಾರ.
ಈ ಗಾಳಿ ಬೇಡ, ಒಟ್ಟೆ ಯಾವಾಗ ಯಾರು ಕೇಳಿರಬಾರ್ದು, ಯಾರು ಅದನ್ನ ಹಾಡಿರಬಾರ್ದು, ಯಾರು ಮಾತಾಡಿರಬಾರ್ದು ಅಂಥವು ನನಗೆ ವಿಷಯ ಹೇಳಿ ಅದಕ್ಕೆ ನಾ ತೋಡಿ ಕೊಡ್ತನು ಅಂತ ಹೇಳಿನ್ಯ.
ಬ್ಯಾಡ. ವಿದ್ಯಾದ ಗಾಳಿ ಬಿ ಹೌದು. ಹೌದು.
ಅಂತ ವಿಷಯ ನನ್ನ ಕಡೆ ಬೇಡ, ಅವನು ನಾ ನಿನಗೆ ತೋಡಿ ಕೊಡ್ತಾನ ಅಂತ ಹೇಳಿನಿ.
ಹಾ ಹಾ.
ಇವ್ರು ಏನೇನೋ ಗಾಳಿಗೆ ಹೋಗ್ಯಾರ ಇವ್ರು ಗಾಳಿಗೆ.
ಗಾಳಿ.
ಏನಪ್ಪ ಮಗಣ
ವಿದ್ಯಾದ ಗಾಳಿ ಹೇಳಿವ್ ನಾವ.
ಈ ಮಗ ಅವ್ರು ಬೇರೆ ಗಾಳಿ ಗಾಳಿ ಯಾರು ನೋಡು ಗಾಳಿ. ಅವ್ರು ಸುಮ್ಮದಾನ ಗಪ್ಪಣ ಕುಂತ ನೀವು ಹೇಳ್ತಾನ, ಅಯ್ಯ ಗಾಳಿ ಬಿಡ್ಬೇಕಂತ ನೋಡು ಗಾಳಿ. ಹ್ಞೂ, ಇವು ಗಾಳಿ ಬಿಟ್ಟ ಇವು ಕಟ್ಟಿ ಇವು ಗಾಳಿ ಬಿಟ್ಟಿವು.
ಏನು ನೀನು ಹೆಂದ್ ಬೇಸಾವ.
ನಾನು ಇದ್ದೇದ ಗಾಳಿ ಅಂತ ಹೇಳಿನ್ಯ.
ಹೌದು.
ಹೌದಿಲ್ಲ?
ಹೌದು.
ಅದಕ್ಕೆ ಈ ಗಾಳಿ ಬೀಡು, ನಾ ಹೆಂಗೆ ನೀ ಹೇಳ್ತೇನೆ ಹಂಗೆ ತೋರ್ತನು ಅಂತ ಹೇಳಿನಿ.
ಹೌದ್ರಿಪ್ಪ.
ಆ ಜರ ಎಂಬು ಚೀಲದೊಳಗ ನನ್ನ ತಾಯಿ ಮಕ್ಕಳ ತಯಾರು ಮಾಡ್ತಾರ.
ಹಾ ಹಾ. ಹೌದು.
ಮೂರು ತಿಂಗಳಿಗೆ ಮುಟ್ಟಿಗೆ ಆಕಾರ ಹಾಕದ, ನಾಲ್ಕು ತಿಂಗಳಿಗೆ ಅವಯವಗಳು ಮೂಡ್ತಾವ, ಐದು ತಿಂಗಳಿಗೆ ಕೂಸಿಗೆ ಸಂಪೂರ್ಣ ರೂಪ ಬರ್ತದ, ಏಳು ತಿಂಗಳಿಗೆ ಕೂಸಿಗೆ ಗುಹೆದ್ವಾರಗಳು ತಯಾರಾಗ್ತಾವ.
ಹಾ ಹಾ. ಹೌದು. ಹಾ ಹಾ.
ಹೌದಲ್ಲ?
ಹೌದು.
ಎಂಟು ತಿಂಗಳಿಗೆ ಸಂಪೂರ್ಣ ಕೂಸಿಗೆ ರೂಪ ಬರ್ತದ.
ಹೌದ್.
ಬಲಗಡೆ ಕುಚ್ಚ ಉಪತ್ತಿ ಅಂದ್ರೆ ಗಂಡು ಹಿಡಿತೀವಿ, ಎಡಗಡೆ ಕುಚ್ಚ ಉಪತ್ತಿ ಅಂದ್ರೆ ಹೆಣ್ಣು ಹಿಡಿತೀವಿ ನಾವು.
ಹೌದು.
ಬಲಗಡೆ ಉಲಕಾಕತ್ತಿ ಅಂದ್ರೆ ಗಂಡು ಹಿಡಿತೀವಿ, ಎಡಗಡೆ ಉಲಕಾಕತ್ತಿ ಅಂದ್ರೆ ಹೆಣ್ಣು ಹಿಡಿತೀವಿ.
ಹೌದು.
ಈಗ ನೀನು ಹೇಳಿದಿ, ಈಗ ನಮ್ಮಪ್ಪ ಬ್ರಹ್ಮದೇವರು ಮಾನಸಪುತ್ರ ಹತ್ತು ಮಂದಿ ಹಡ್ದಾನಂತ ಹೇಳಿದೆ.
ಏನ್ ಹೇಳಿದ್ರಿ? ಹೌದು.
ಅವಾಗ ಹೆಚ್ಚು ಕಡೆ ಉಪ್ಪಿತ್ತು, ಅವಂದು ಹೆಚ್ಚು ಕಡೆದು ಉಪ್ಪಿತ್ತು.
ಹೆಚ್ಚ ಕಡೆ ಉಳಿಕಿತ್ತು. ಹಾ ಹಾ.
ಏನು ಬಲಗಾಡಿದ ಏನಾಗಿತ್ತು, ಎಡಗಾಡಿ ಹೆಂಗ ಹೆಂಗ ಉಪ್ಪಿತ್ತು ಹೇಳಿದವ್ ನೀನು.
ಹೇಳ. ಹೌದು.
ಅದಕ್ಕೆ ಹೇಳಿ ನಾವು ಮಕ್ಕಳ ಹಿಡಿಯು ನಮ್ಮ ಯಾವಾರ ಬೇರೆ, ನೀ ನಿನ್ನ ಯಾವಾರ ಬೇರೆ.
ನಿನ್ನ ದಾರೆ ಬೇರೆ, ನಮ್ಮ ದಾರೆ ಬೇರೆ.
ಚುಂಚನೂರ್ ಲಕ್ಕವ್ ಹಡಿಯಾಕತ್ತಾಳಂತ ನೀ ಹಡಿದಿಯೋ ನನ್ನ ಬಸ ಪಜ್ಜ.
ಹಾ ಹಾ
ಹರಿದ ಹನ್ನೆರಡು ಆಕತಿ ಅಂದಿದ್ ಇದಕ್ಕ.
ಇದಕ್ಕ ಹೌದು.
ಹೌದಿಲ್ಲ? ನನ್ನ ಒಳಗೆ ಚೀಲದ, ನಾ ಮಕ್ಕಳ ತಯಾರು ಮಾಡ್ತಾನ.
ಹೌದು. ಹಾ ಹಾ
ನೀನು ಬೀಜ ಹಾಕಿರೋ ಮಕ್ಕಳ ಹಡಿತನೋ, ನೀ ನೀ ಬೀಜ ಹಾಕ್ಲಿಕ್ಕೂ ಮಕ್ಕಳ ಹಿಡಿತನು.
ಆ ಹೌದು.
ಈ ಪದ ಅದನ್ನ ಹಾಡ್ತೀನಿ ಈಗ, ನೋಡ್ಕೊಂತೀರಿ ನೀವು.
ಹಾ ಹಾ ಹೌದು ಹೌದ್ ಹೌದು.
ಹೌದಿಲ್ಲ? ಅದ ಪದನ ಹಾಡ್ತಾನೆ ಈಗ. ಹೌದಿಲ್ಲ? ಅದ ಪದನ ಹಾಡ್ತಾನೆ ಈಗ.
ಹಾ ಹಾ
ಈಗ ನೀನು ನಾನು ನೀ ಇಲ್ಲದ ನಾ ಮಕ್ಕಳ ಹಿಡಿತನ, ನೀನು ಮಕ್ಕಳ ಹಿಡಿಯಾಕತ್ತಿ. ನಿನಗೆ ಯಾವ ಚೀಲ ಇತ್ತು, ನಿನ್ನ ಚೀಲದಾಗ ಯಾರು ಬೀಜ ಹಾಕಿದ್ರು?
ಹೌದು.
ಹೌದಿಲ್ಲ? ಮುಂದಿನ ಪಾಳ್ಯಕ್ಕೆ ಬೇಕ.
ಹೌದ್ರಿಪ್ಪ. ಬೇಕ.
ಹೌದಿಲ್ಲ?
ಹಾ ಹಾ ಹೌದು.
ಇದು ಮುಂದಿನ ಪಾಳ್ಯಕ್ಕೆ ಬೇಕ. ಹೌದಿಲ್ಲ? ಈ ಮುಂದಿನ ಪಾಳ್ಯಕ್ಕೆ ಇದಕ್ಕೆ ಯಾವ ರೀತಿ ನೀ ತೋಡಿ ಕೊಡ್ತೀನಿ ಕೊಡು.
ಹೌದು. ಕೊಡು.
ಹೌದಿಲ್ಲ? ಈ ಸದ್ಯ ನಾ ಪದ ಹಾಡ್ತಾನ ನೋಡಿ ಅಂದ.
ಹೌದು. ಹಾ ಹೇಳ್ರಿ.
ಹೌದಿಲ್ಲ? ಇವಾಗ ಆಗಾಳೆ ನಾನು ಚುಂಚನೂರು ಅವ್ರು ಹತ್ತು ಆಕಳಿದ್ದಂಗ ನಾ ಒಂದು ಹೋರ್ ಇದ್ದಂಗ ಅಂತ ಹೇಳಿರ.
ಹೌದು.
ಒಟ್ಟ ಹತ್ತು ಆಕಳ ಒಂದು ಹೋರ್ ಇದ್ದು ಸಮ ಮಾಡ ಸಮಾಧಾನ ಮಾಡ್ಬೇಕ.
ಹೌದು.
ಒಟ್ಟ ಸಮಾಧಾನ ಆಗೋ ಮಟ್ಟ ಒಟ್ಟ ಎದ್ದ ಬರಂಗಿಲ್ಲ ಇನ್ನು ಮ್ಯಾಲ. ಇನ್ನು ಮ್ಯಾಲ ಬೇರೆ ಐತಿ ಬಡತ.
ಹೌದು. ಹಾ ಹಾ ಹೌದು.
ಹೌದಿಲ್ಲ? ಗಟ್ಟಿ ಇಲ್ಲ ನಿನ್ನಯ ಮನಸ್ಸ, ಕಾಣಬ್ಯಾಡ ನೀವಲ್ಲ ಕನಸ.
ನೀ ಬಾರ ಕನಸ
ಹೂವಂದರ ಕಳಬಳ್ಳಿ ಕರಸ,
ಕರಸ.
ಸುಳ್ಳ ಕಾಣಬ್ಯಾಡ ನಿನ್ನುವನ ಕನಸ.
ಆಹಾ
ಸುಳ್ಳ ಕಾಣಬ್ಯಾಡ ನಿನ್ನುವನ ಕನಸ.
ಕನಸ
ಏ ಕಾಶಿಯ ಯಾತರ ಚಂದಾಗಿ ಮಾಡು, ತಾಯಿ ತಂದಿನ ಚಂದಾಗಿ ನೋಡು,
ಸೇವೆಯ ಮಾಡ.
ಹೇ ಹೇ
ಹೌದ್.
ದುಷ್ಟರ ಗೆಳಿತನ ಮಾಡಬ್ಯಾಡಣ್ಣ.
ಹೇ
ನಿನ್ನೊಳಗ ನೀನು ತಿಳದ ನೋಡಣ್ಣ,
ಆಹಾ ಹೌದ್.
ನಿಮ್ಮ ಒಳಗ ನೀನು ತಿಳದ ನೋಡಣ್ಣ.
ನಾ ಕಾಶಿಯ ಯಾತರಿ ಚೆನ್ನಾಗಿ ಮಾಡ, ತಾಯ ತಂದೆಯ ಸೇವೆಯ ಮಾಡ. ಏ ದುಷ್ಟರ ಸಂಗ ಮಾಡಬ್ಯಾಡ ನೀನ, ನಿನ್ನ ಒಳಗ ನೇನೋ ತೆಳದ ನೋಡಣ್ಣ, ನಿನ್ನ ಒಳಗ ನೇನೋ ತೆಳದ ನೋಡಣ್ಣ.
ರಾಮದೂರ್ ತಾಲೂಕಿನ್ಯಾಗ ಚುಂಚನೂರ ಕಾಸ, ಮುತ್ತಿನ ಗದ್ದಿಗಿ ಮ್ಯಾಲ ಮಾಯಮ್ಮ ಲೇಸ.
ಮಾಯಮ್ಮಲೇಸ
ಏ ರಾಮದೂರ್ ತಾಲೂಕಿನ್ಯಾಗ ಚುಂಚನೂರ ಕಾಸ, ಮುತ್ತಿನ ಗದ್ದಿಗಿ ಮ್ಯಾಲ ಮಾಯಮ್ಮ ಲೇಸ.
ಮೇಲ ಮಾಯಮ್ಮಲೇಸ.
ನಾ ಹಾಡ ಕತ್ತಿಯತ ಮೂವತ್ತಾರ ವರುಷ. ಹೇ
ಆ ಸರಿಗಮ ಆಹಾ ಸರಿಗಮ ಪದ ನಿಸ ಸರಿಗಮ ಪದ ನಿಸ ಸನಿಗಪ ಮಗರಿಸ ಸನಿಗಪ ಮಗರಿಸ.
ಸರಿಗಪ ಮದರಿಸ. ನಾ ಹಾಡ ಕತ್ತಿಯತ ಮೂವತ್ತಾರ ವರುಷ. ಏ ಕಾಮೋಜಿ ಲಕ್ಕನ್ನ ನಾವು ನಿಮ್ಮ ಕೂಸ. ಇವತ್ತ ಕಾಮೋಜಿ ಲಕ್ಕನ್ನ ನಾವು ನಿಮ್ಮ ಕೂಸ. ಇವತ್ತ ಕಾಮೋಜಿ.